ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಮಿಥುನ ರಾಶಿಯವರ ಫಲ ಹೇಗಿರ್ತದೆಯಪ್ಪ? ಭಾಗ್ಯವೃದ್ಧಿ, ಸಂಪತ್ತು ವೃದ್ಧಿ, ಆರ್ಥಿಕವಾಗಿ ವೃದ್ಧಿ, ಏನೋ ಒಂದು ರೀತಿಯಂತಹ ಸಮಸ್ಯೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಸಾಧ್ಯತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯರಿಗೆಲ್ಲ ನಮಸ್ಕಾರ. ಹರೇ ರಾಮ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ಮ ಪುನರ್ಜನ್ಮನ ಆತ್ಮೇತ್ಯಾತ್ಮವಿದಾಂಗೃತುಶ್ಚೇತಾಂ ತಾಮರ ಜ್ಯೋತಿಷಾಂ ಲೋಕಾನಾಂ ಪ್ರಲಯೋದ್ಭವ ಸ್ಥಿತಿ ವಿಭುಷಾನೇಕಧಾ ಯಶುತೌ ವಾಚಂ ನ ಸದದಾತ್ವನೇಕ ಕರಣಃ ತ್ರೈಲೋಕ್ಯದೀಪೋ ರವಿಃ. ಭಗವಾನ್ ಶ್ರೀ ಸೂರ್ಯನಾರಾಯಣಾಯ ನಮಃ. ಆತ್ಮೀಯರೇ, ಒಂದು ಒಂದು ಎರಡ್ ಸಾವಿರದ ನಾಲ್ಕು ಇಪ್ಪತ್ನಾಲ್ಕನೇ ಇಸ್ವಿ ಬಂದು ಹೋಯ್ತು. ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಮಿಥುನ ರಾಶಿಯವರ ಫಲ ಹೇಗಿರ್ತದೆಯಪ್ಪ? ಮಿಥುನ ರಾಶಿಯವರು ಈ ವರ್ಷದಲ್ಲಿ ಆದಿ ಭಾಗದಲ್ಲಿ ಅನುಕೂಲ ಸ್ಥಿತಿ, ಮೇವರೆಗೆ ತೊಂದರೆ ಇಲ್ಲ ಅಂತ ಕಾಣಿಸ್ತದೆ. ಏಕಾದಶದಲ್ಲಿ ಗುರು ಇರುವುದರಿಂದ, ಗುರು ಭಾಗ್ಯ ಶನಿ ಭಾಗ್ಯದಲ್ಲಿರುವುದರಿಂದ ಭಾಗ್ಯ ವೃದ್ಧಿ, ಸಂಪತ್ತು ವೃದ್ಧಿ, ಆರ್ಥಿಕವಾಗಿ ವೃದ್ಧಿ, ಮಂಗಲ ಕಾರ್ಯವನ್ನು ಮಾಡಿಕೊಳ್ಳುವವರಿಗೆ ಅನುಕೂಲ. ಮೇ ನಂತರದಲ್ಲಿ ಗುರು ವ್ಯಯಕ್ಕೆ ಬಂದ್ಬಿಡ್ತಾನೆ. ವ್ಯಯಕ್ಕೆ ಬಂದ ಅಂದ್ರೆ ಏನಾಗುತ್ತೆ? ಶತ್ರುವಿನ ಮನೆಯಲ್ಲಿ ವಿಪರೀತ ಖರ್ಚು, ಶತ್ರುಗಳ ಕಾಟ, ಮನಸ್ತಾಪಗಳು, ಹೊಂದಾಣಿಕೆ ಇಲ್ಲದಿರುವಿಕೆ, ಕೆಲಸ ಕಾರ್ಯಗಳು ನಿಂತು ಹೋಗುವ ಸಾಧ್ಯತೆ. ಮನೆ ಕಟ್ತಾ ಇದ್ದೀರಿ, ಮುಗಿಸ್ಲಿಕ್ಕೆ ಆಗ್ತಾ ಇಲ್ಲ. ಮನೆಗೊಂದು ಹಸು ತಂದು ಕೊಟ್ಕೊಂಡಿದ್ದೀರಿ, ಹಾಲು ಹಿಡಿ, ಏನೋ ಒಂದು ರೀತಿಯಂತಹ ಸಮಸ್ಯೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಸಾಧ್ಯತೆ. ಕೃಷಿಯಲ್ಲಿ ಏನಾದ್ರು ಮಾಡೋಣ, ಬೆಳೆ ಬೇಸಾಯಗಳಲ್ಲಿ ತೊಂದರೆ, ಅಥವಾ ವಾಣಿಜ್ಯ ವೃತ್ತಿಯಲ್ಲಿ ಮುಂದುವರಿಯೋಣ, ಹಣಕಾಸಿನ ಬರ ಇತ್ಯಾದಿಗಳು ಉಂಟಾಗುವಂತಹ ಸಾಧ್ಯತೆ ಇದೆ ಈ ವರ್ಷದಲ್ಲಿ, ಈ ಇಸ್ವಿಯಲ್ಲಿ ಮಿಥುನ ರಾಶಿಯವರಿಗೆ. ನೋಡಿ, ನಿಮ್ಮ ರಾಶಿಯಿಂದ ಹನ್ನೆರಡನೇ ಮನೆಗೆ ಗುರು ಬಂದ ಅಂದ್ರೆ ವ್ಯಯಸ್ಥಾನ, ಅವನು ಕರ್ಮಾಧಿಪತಿ ಮತ್ತು ಸಪ್ತಮಾಧಿಪತಿ. ನಿಮ್ಮ ದಾಂಪತ್ಯ ಜೀವನವೂ ಅಷ್ಟು ಉತ್ತಮವಾಗಿರೋದಿಲ್ಲ, ನೀರಸವಾಗುವಂತಹ ಸಾಧ್ಯತೆ ಇರ್ತದೆ. ಗಂಡ ಹೆಂಡತಿಯರಲ್ಲೂ ಗಂಡ ಹೆಂಡತಿಯರಲ್ಲಿ ಪ್ರೀತಿ ವಿಶ್ವಾಸಗಳು ಇರುವುದೇ ಇಲ್ಲ. ಕೆಲವರು ದೂರ ದೂರವಾಗುವಂತಹ ಸನ್ನಿವೇಶಗಳು ಬಂದೀತು. ಮಕ್ಕಳಿಂದ ಸ್ವಲ್ಪ ಆತಂಕ. ಪಂಚಮದಲ್ಲಿ ಕೇತು ನಿಂತುಕೊಂಡಿದ್ದಾನೆ. ಹಾಗಂತ ಕರ್ಮದ ಗುರು ಒಳ್ಳೆಯದು, ಧನ ಕನಕ ವಸ್ತು ವಾಹನಾದಿ ಸಮೃದ್ಧಿ ಅಂತ ಹೇಳ್ತಾರೆ. ಆದ್ರೆ ಪಂಚಮದಲ್ಲಿ ಕೇತು ಇರುವುದರಿಂದ ಮಕ್ಕಳ ನಷ್ಟ, ಮಕ್ಕಳಿಂದ ನಷ್ಟವಾಗುವುದು ಅಥವಾ ಮಕ್ಕಳು ಇದ್ದದ್ದನ್ನೆಲ್ಲ ನಷ್ಟ ಮಾಡುವಂತಹ ಸಾಧ್ಯತೆ. ಆದ್ದರಿಂದ ತುಂಬಾ ಜಾಗ್ರತೆ ಬೇಕು ಮಿಥುನ ರಾಶಿಯವರು ಈ ಇಸ್ವಿಯಲ್ಲಿ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ. ಇದು ನಿಮಗೆ ಭಾಗ್ಯಾಧಿಪತಿಯ ಇಸ್ವಿಯಾದರೂ ಸಹಿತವಾಗಿ. ಯಾಕೆ ಭಾಗ್ಯಾಧಿಪತಿ? ನಿಮ್ಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೇಳುವಂತಹ ಸಂಖ್ಯೆಗೆ ಅಧಿಪತಿ ಶನಿ. ಆದ್ದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಎಷ್ಟೇ ಕಷ್ಟ ಇದ್ರೂ ಸಹಿತವಾಗಿ ಅದನ್ನ ಸಹಿಸಿಕೊಳ್ಳುವಂತಹ ಸಾಧ್ಯತೆಯೂ ಕೆಲವರಿಗೆ ದುರ್ಮರಣದ ವರ್ತಮಾನ, ಮಾನಸಿಕವಾದಂತಹ ಗೊಂದಲ, ಆರ್ಥಿಕ ಅನುಕೂಲತೆ ಕೆಲವರಿಗೆ ಮಾತ್ರ ಆರ್ಥಿಕವಾಗಿ ಅನುಕೂಲ ಉಂಟಾದ. ಈ ದೋಷ ಇದ್ದವರು ಏನು ಮಾಡಬೇಕಾಗಿದ್ರೆ ಶನಿ ಮಹಾತ್ಮನಿಗೆ ನಡ್ಕೊಳ್ಬೇಕು. ಶನಿ ಮಹಾತ್ಮನಿಗೆ ನೀಲಾಂಬರವನ್ನ ಉಡಿಸುವುದರಿಂದ, ನೀಲಾಂಬರದ ಬಟ್ಟೆಯನ್ನು ಹೊದಿಸುವುದರಿಂದ, ಅಥವಾ ನೀಲ ಪುಷ್ಪದಿಂದ ಅರ್ಚನೆಯನ್ನು ಮಾಡುವುದರಿಂದ, ತಿಲಾರ್ಚನೆಯನ್ನು ಮಾಡುವುದರಿಂದ ಶನಿದೇವನು ತುನಾಗ್ತಾನೆ. ಶನಿದೇವ ದೇವನಿಂದ ಬರತಕ್ಕಂತಹ ಕಾದಿಗಳನ್ನ ದೂರ ಮಾಡಿಕೊಳ್ಳುವುದಕ್ಕೋಸ್ಕರವಾಗಿ ಕಪಿಲೆಯನ್ನು ದಾನ ಮಾಡಬೇಕು. ಕಪಿಲೆ ಅಂದ್ರೆ ಹಸು, ಕಪ್ಪು ಬಣ್ಣದ ಹಸು, ಕಪ್ಪು ನೇತ್ರೆ. ಇಂತಹ ಹಸುವನ್ನು ನೀವು ದಾನ ಮಾಡುವುದರಿಂದ, ದಾನ ಮಾಡುವಾಗ ಪೂಜಿಸಿ ದಾನವನ್ನು ಮಾಡಬೇಕು. ಆಗ ನಿಮಗಿರತಕ್ಕಂತಹ ದೋಷಗಳು ಪರಿಹಾರವಾಗಿದೆ. ನಿಮಗೆಲ್ಲದರಲ್ಲೂ ಒಂದು ರೀತಿಯಲ್ಲಿ ವೈರಾಗ್ಯವೇ, ಓದುವುದರಲ್ಲಿ ವೈರಾಗ್ಯ, ಆರ್ಥಿಕವಾಗಿ ದುಡಿಮೆಯಲ್ಲಿ ವೈರಾಗ್ಯ, ವೈರಾಗ್ಯ ಮೂರ್ತಿಗಳಾದಂತಹ ಪರಮೇಶ್ವರನ ಅನುಗ್ರಹವನ್ನು ಪಡೆದುಕೊಳ್ಳುವುದರಿಂದ ನಿಮ್ಮ ಕಷ್ಟಗಳು ದೂರವಾಗಿ ಸುಖ ಪ್ರಾಪ್ತಿ, ನೆಮ್ಮದಿ ಉಂಟಾಗ್ತದೆ. ನೀವು ಆಗ್ನೇಯ ದಿಕ್ಕು, ಪೂರ್ವ ಅಥವಾ ದಕ್ಷಿಣ ದಿಕ್ಕನ್ನು ಅವಲಂಬಬಹುದು. ವಿಷ್ಣು ದೇವರ ಆರಾಧಕರು ಐದು ಸಂಖ್ಯೆ ನಿಮ್ಮ ಉಪಯೋಗಕ್ಕೆ. ಸದಾ ಕಾಲದಲ್ಲೂ ಸಹಿತವಾಗಿ ಹಸಿರು ಬಣ್ಣವನ್ನ ನೀವು ಬಳಸಿಕೊಳ್ಳುವುದರಿಂದ ನಿಮ್ಮ ಜೀವನದ ಸಾರ್ಥಕ್ಯವನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ಮಿಥುನ ರಾಶಿಯವರು ಈ ಇಸ್ವಿಯಲ್ಲಿ ಸಾಧಿಸಿಕೊಳ್ಳಿ, ಸಾರ್ಥಕ್ಯ ಪಡಿಸಿಕೊಳ್ಳಿ, ಶುಭವಾಗ್ತದೆ, ಒಳ್ಳೆಯದಾಗಲಿ. ಶುಭ ವಸ್ತು.